ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ 279. ಇವತ್ತಿನ ವಿಷಯ ಪ್ರಜ್ವಲ್ ರೇವಣ್ಣಗೆ ಲೈಫ್ ಸೆಂಟೆನ್ಸ್, ಅಂದರೆ ಜೀವನ ಪರ್ಯಂತರ ಜೈಲಿನಲ್ಲಿ ಇರಬೇಕು ಅಂತ ಶಿಕ್ಷೆ ಮಾನ್ಯ ನ್ಯಾಯಾಲಯ ಕೊಟ್ಟಿದೆ. ಅವರಿಗೆ ಅಭಿನಂದನೆಗಳು. ಅಧಿಕಾರ, ದುಡ್ಡು ಮತ್ತು ಯೌವನ ಮೂರು ಸೇರಿಕೊಂಡ್ರೆ ಏನು ಅನಾಹುತ ಆಗ್ತದೆ ಅನ್ನೋದ್ರ ಬಗ್ಗೆ ಒಂದು ದೊಡ್ಡ ಉದಾಹರಣೆ ಹಾಸನ ಜಿಲ್ಲೆಯ ಮಾಜಿ ಸಂಸದ ರೇವಣ್ಣ, ಅಂದರೆ ಪ್ರಜ್ವಲ್ ರೇವಣ್ಣ, ಮಾಜಿ ಪ್ರಧಾನಮಂತ್ರಿಗಳ ಮೊಮ್ಮಗ, ಚಿಕ್ಕಪ್ಪ ಮಾಜಿ ಮುಖ್ಯಮಂತ್ರಿ ಮತ್ತು ಹಾಲಿ ಕೇಂದ್ರ ಮಂತ್ರಿ, ಅವರ ಅಪ್ಪ ಮಾಜಿ ಮಂತ್ರಿ ಮತ್ತು ಹಾಲಿ ಶಾಸಕ ಹೊಳೆ ನರಸೀಪುರ, ಇವೆಲ್ಲವನ್ನೂ ಕೂಡ ಇಟ್ಕೊಂಡು ನಾನು ಮಾಡಿದ್ದೇ ಆಗ್ತದೆ ಅಂತಕ್ಕಂಥ ಏನು ಆ ಮದ ಇತ್ತಲ್ಲ, ಅದನ್ನು ಸಂಪೂರ್ಣವಾಗಿ ದುರ್ಬಲ ಜಾತಿಗೆ ಸೇರಿರ್ತಕ್ಕಂಥ ಒಬ್ಬ ಹೆಣ್ಣುಮಗಳು, ಆಕೆಯ ಮುಗ್ಧತೆಯನ್ನು, ಆಕೆಯ ಒಂದು ಅಸಹಾಯಕತೆಯನ್ನು ದುರುಪಯೋಗ ಪಡಿಸ್ಕೊಂಡು ಈ ವ್ಯಕ್ತಿ ಸತತವಾಗಿ ಅತ್ಯಾಚಾರ ಮಾಡಿದ್ದು ಇದು ಬಹಳ ಖಂಡನೀಯ. ಈ ಒಂದು ಪೈಶಾಚಿಕ ಕೃತ್ಯದ ವಿರುದ್ಧ ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು, ಎಡಪಂಥೀಯರು ಮತ್ತು ಪ್ರಗತಿಪರರು ಬೃಹತ್ ಹೋರಾಟವನ್ನು ಹಾಸನ ಮತ್ತು ವಿವಿಧದಲ್ಲೇ ಮಾಡಿದರು. ಒಂದು ಜಾಗೃತಿ ಬಂತು. ಅಲ್ಟಿಮೇಟ್ಲಿ ನಮ್ಮ ಪೊಲೀಸ್ ಇಲಾಖೆ ಅತ್ಯುತ್ತಮವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿದೆ. ಇಡೀ ದೇಶದ ಹೆಣ್ಮಕ್ಳು ಈ ಒಂದು ಕಲ್ಲು ಬಂಡೆಯ ಹಾಗೆ ಯಾವುದಕ್ಕೂ ಕೂಡ ಹೆದರದೆ ಆ ವಿಟ್ನೆಸ್ಸನ್ನು, ಸಾಕ್ಷಿಯನ್ನು ಮಾನ್ಯ ನ್ಯಾಯಾಲಯದಲ್ಲಿ ಕೊಟ್ಟಿರ್ತಕ್ಕಂಥ ಆ ಮಹಿಳೆಗೆ ನಾವೆಲ್ಲರೂ ಕೂಡ ನಮಸ್ಕಾರವನ್ನು ಮಾಡಬೇಕು. ಆಕೆ ಒಂದು ಒಳ್ಳೆಯ ಮಾದರಿ ಆಗ್ತಾಳೆ, ಉದಾಹರಣೆ ಆಗ್ತಾಳೆ. ಇನ್ನೂ ಕೂಡ ಅನೇಕ ಕೇಸ್ಗಳು ಇರ್ಬೋದು, ಆದರೆ ಇದೊಂದು ಐತಿಹಾಸಿಕ ಕೇಸು, ಭಾಳ ಒಳ್ಳೆಯ ಒಂದು ಮೈಲುಗಲ್ಲಾಗಿದೆ. MPಗಳಿರ್ಬೋದು, MLAಗಳಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಆ ಮುಗ್ಧರ, ವಿಶೇಷವಾಗಿ ಹೆಣ್ಣು ಮಕ್ಕಳ ಒಂದು ಸಲಿಗೆಯನ್ನು ದುರುಪಯೋಗ ಪಡ್ಕೋಬಾರ್ದು ಅಂತಕ್ಕಂಥ ಒಂದು ಸ್ಪಷ್ಟ ಮತ್ತು ಪ್ರಬಲವಾಗಿರ್ತಕ್ಕಂಥ ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ಈ ಪ್ರಕರಣಕ್ಕೆ ನಾವು ಯಾವಾಗಲೂ ಕೂಡ ನೆನಪಿನಲ್ಲಿ ಇಡಬೇಕು ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ದಯವಿಟ್ಟು ಈ ಚಾನಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪುನಃ ಮುಂದಿನ ವಾರ ಆ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ.